ಕುಂದಾಪುರ ಮಲ್ಲಿಗೆ ಯೂಟ್ಯೂಬ್ ಚಾನಲ್ ನೋಡ್ತಿರುವ ಎಲ್ಲರಿಗೂ ನಮಸ್ಕಾರಗಳು. ನಾವು ಇಂದು ಮಲ್ಲಿಗೆ ಹೂವನ್ನು ಹೇಗೆ ಕಟ್ಟುವುದು ಅಂತ ಹೇಳಿ ನಿಮಗೆ ತೋರಿಸಿಕೊಡುತ್ತೇನೆ. ಮೊದಲನೆಯದಾಗಿ ಈ ಮಲ್ಲಿಗೆ ಹೂಕ್ಕಿಂತ ಇದು ಕಡ್ಡಿ ಉಂಟಲ್ಲ, ಈ ಹಿಡಿ ಕಡ್ಡಿ ಅಂತ ಹೇಳ್ತಾರೆ ನಮ್ಮ ಊರಲ್ಲಿ, ಅದನ್ನು ಮೊದಲು ಅದರಲ್ಲಿ ನಾವು ಕಲಿತರೆ ನಂತರ ಮಲ್ಲಿಗೆ ಹೂವನ್ನು ಕಟ್ಟಲಿಕ್ಕೆ ಆಗ್ತದೆ. ಮೊದಲಿಗೆ ಈ ಥರ ಕಟ್ಟಬೇಕಾಗುತ್ತದೆ. ಈ ಥರ ಕಡ್ಡಿ ತಗೊಂಡು ಒಂದು ಸುತ್ತನ್ನು ಹಾಕಿದ ನಂತರ ಇನ್ನೊಂದು ಸುತ್ತನ್ನು ಹಾಕಬೇಕು. ನಂತರ ಮತ್ತೊಂದು ಕಡ್ಡಿ ತಗೊಂಡು ಅದರ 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 ಎದುರುಗಡೆ ಆಗಿ ಹೀಗೆ ಒಂದು ಸುತ್ತು ಹಾಕಿ ಮತ್ತೊಂದು ಸುತ್ತನ್ನು ಹಾಕಬೇಕು. ಹೀಗೆ ಒಂದೊಂದಾಗಿ ಇದೇ ರೀತಿ ನೀವು ಕಟ್ತಾ ಇದ್ದರೆ ಇದನ್ನು ಕಲಿಯುವಾಗ ಬಹಳ ಸೂಕ್ಷ್ಮವಾಗಿ ಕಲಿಬೇಕಾಗ್ತದೆ. ಈಗ ಎರಡನೇ ಸ್ಟಿಕ್ಕಿಗೆ ನೋಡಿ, ಈಗ ಹಾಕಿ ಇದನ್ನು ಇದು ಮಾಡಿ ಈ ಕಡೆ ಇರುವಂಥ ಕಡ್ಡಿಗೆ ಮತ್ತೊಂದು ಸಲ ಹೀಗೆ ಮಾಡಿ ಎಳಿಬೇಕಾಗುತ್ತದೆ. ಆವಾಗ ಲೈನ್ ಕರೆಕ್ಟಾಗಿ ಬರ್ತದೆ ನೋಡಿ. ಇದು ಒಂದು ಎರಡನೇ ಕಡ್ಡಿಗೆ ಹಾಕಿ ಇದನ್ನು ಎಳೆದು ಈ ಕಡೆ ಇರುವಂಥ ಮತ್ತೊಂದು ಕಡ್ಡಿಗೆ ಹಾಕಿ ಅದನ್ನು ಸರಿಯಾಗಿ ಹಾಗೆ ಜೋಡಿಸಿದರೆ ಮಾತ್ರ ಅದು ಕ್ಲೀನಾಗಿ ಬರ್ತದೆ, ಇಲ್ಲದ್ರೆ ಈ ಥರ ಬರುವುದಿಲ್ಲ. ಇದೇ ರೀತಿಯಾಗಿ ನೀವು ಕಟ್ತಾ ಹೋದರೆ ಮಾತ್ರ ನಿಮಗೆ ಅದು ಹೇಗೆ ಕಟ್ಟುವುದಂತ ಫಸ್ಟಿಗೆ ಸಿಟ್ಟು ಸಿಟ್ಟು ಬರ್ತದೆ. ಅದೇ ಹೀಗೆ ಒಂದು ಇದನ್ನು ತೆಗೆದುಕೊಂಡು ಒಳಗೆ ಆ ಹಗ್ಗ ಹೋಗುವುದಿಲ್ಲ ಅಂತ ಹೇಳಿ ತುಂಬ ಇದಾಗ್ತದೆ, ಯಾಕೆ ಮಾಡುವುದು ಅಂತ ಹೇಳಿ ಇದಾಗ್ತದೆ. ಆದರೂ ನಾವು ಪ್ರಯತ್ನ ಮಾಡ್ತಾ ಇರಬೇಕಾಗತ್ತೆ. ಪ್ರಯತ್ನ ಮಾಡಿದರೆ ಯಾವಾಗಲೂ ಫಲ ಸಿಗ್ತದೆ ನೋಡಿ. ಈ ಟೈಪ್ ಇದಾಗಬೇಕು. ಆದರೆ ಫಸ್ಟಿಗೆ ಸ್ವಲ್ಪ ಕಷ್ಟ ಆಗ್ತದೆ, ನಂತರ ನಂತರ ಅದೇ ಈಸಿಯಾಗಿ ನಮಗೆ ಕಟ್ಟಲಿಕ್ಕೆ ಆಗ್ತದೆ. ಈ ಥರ ಕಟ್ಟಿದ ನಂತರ ಈ ಥರವಾಗಿ ಬರ್ತದೆ ನೋಡಿ. ಇಷ್ಟು ಕ್ಲೀನಾಗಿ ಇರಬೇಕಾಗೋದು. ನೀವು ಮನೆಯಲ್ಲಿ ಇದೇ ರೀತಿ ಒಂದು ಒಂದು 10 ನಿಮಿಷ ಹೀಗೆ ದಿನ ಪ್ರಯತ್ನ ಮಾಡಿದರೆ ದಿನಾಲೂ ಹೂ ಕಟ್ಟಲಿಕ್ಕೆ ನಿಮಗೂ ಸಾಧ್ಯವಾಗ್ತದೆ. ಈ ರೀತಿಯಾಗಿ ಮುಂದುವರಿಸಿ ಹೋದ್ಕೊಂಡು ಇದೇ ಲೈನಲ್ಲಿ ಮುಂದೆ ಹೋಗ್ತಾ ಇರ್ತದೆ. ಅದೇ ಕರೆಕ್ಟಾಗಿ ಲೈನ್ ಬರ್ತದೆ ನೋಡಿ. ಕಟ್ಟಿದ ನಂತರ ಒಂದೊಂದೇ ಕಡ್ಡಿಯಾಗಿ ತೆಗೆದು ವಾಪಸ್ ಪುನಃ ಎರಡನೇ ಸಲ ಕಟ್ಟಿದರೆ ಈಗ ಅದೇ ಹಗ್ಗ ಮತ್ತು ಅದೇ ಕಡ್ಡಿ ಸಿಗ್ತದೆ ನಿಮಗೆ. ಅದನ್ನು ಈಗ ಒಂದು ಒಂದು 10-15 ಸಲ ಹೀಗೆ ಕಟ್ಟಿದ ನಂತರ ನೀವು ಹೂವನ್ನು ಕಟ್ಟಲಿಕ್ಕೆ ಪ್ರಾರಂಭ ಮಾಡಬೇಕಾಗತ್ತೆ. ಹೂವನ್ನು ನೋಡಿ ಅದೇ ಥರ ನೋಡಿ, ಒಂದು ಸಲ ಒಂದು ರೌಂಡ್ ಹಾಕಿದ ನಂತರ ಅದಕ್ಕೊಂದು ಕಟ್ಟಿ ಮತ್ತೊಂದು ಹೂ ತಗೊಂಡು ಹೀಗೆ ಮಾಡಿ ಆ ಮೊದಲಿನ ಹೂವಿಗೆ ಹಾಕಿ ಈ ಥರ ತುದಿಗೆ ಕಟ್ಟಬೇಕು, ಎಳೆಯಬೇಕಾಗತ್ತೆ. ಇದೇ ಥರ ಕಟ್ತಾ ಇದ್ದರೆ ನಿಮಗೆ ಒಂದು ಸ್ವಲ್ಪ ದಿವಸ, ಒಂದು ವಾರದಲ್ಲಿ ನಿಮಗೆ ಕಲೀಲಿಕ್ಕೆ ಆಗುತ್ತದೆ.
ದೊಡ್ಡ ಹೂವು ಸಣ್ಣ ಹೂವು ಇರ್ತದೆ. ಸಣ್ಣ ಹೂವು ಸ್ವಲ್ಪ ಕಟ್ಟಲಿಕ್ಕೆ ಕಷ್ಟ ಆಗ್ತದೆ. ಅದನ್ನು ಹೀಗೆ ಪ್ರಯತ್ನ ಮಾಡ್ತಾ ಇದ್ದರೆ ಅದು ಎಲ್ಲರಿಗೂ ಈಸಿ ಆಗ್ತದೆ. ಇದೇ ಥರ ಕಟ್ತಾ ಹೋದರೆ ಹೀಗೆ ಲೈನ್ ಬರ್ತದೆ ನೋಡಿ. ಹೀಗೆ ನೀವು ಪ್ರಯತ್ನ ಮಾಡಿ ಮನೆಗೆ. ನನ್ನ ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.